ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಮನಸ್ಸನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳಲು ಯೋಗಾಭ್ಯಾಸವನ್ನು ಮಾಡೋಣ. ಅನುಭವ ಮಾಡಿ. ನಾನು ಆತ್ಮ, ದೂರ ದೇಶದಿಂದ ಬಂದಿರುವ ಆತ್ಮ. ನನ್ನದು ಅನಾದಿ ದೇಶ. ಈ ದೇಶದಲ್ಲಿ ನಾನು ತಂದೆಯ ಜೊತೆ ಜೊತೆ ಇರುತ್ತೇನೆ. ನಾನು ಮತ್ತು ನನ್ನ ಬಾಬಾ ಜ್ಯೋತಿ ಬಿಂದು ಸ್ವರೂಪದಲ್ಲಿ ಈ ದೇಶದಲ್ಲಿ ಇರುತ್ತಾರೆ. ನನ್ನ ಅನಾದಿ ದೇಶ ಬಹಳ ಪ್ರಿಯವಾಗಿದೆ. ಹಾಗೂ ನಾನು ಈ ಭೂಮಿಯ ಮೇಲೆ ಹೊಸ ಪ್ರಪಂಚ ಸ್ವರ್ಗದಲ್ಲಿ ಇಳಿಯುತ್ತೇನೆ. ಇಲ್ಲಿ ನಾನು ಆತ್ಮ ಆದಿ ದೇವತಾ ಸ್ವರೂಪದಲ್ಲಿದ್ದೇನೆ. ನಾಲ್ಕು ಕಡೆ ಸುಖ, ಶಾಂತಿ, ಪವಿತ್ರತೆಯ ಸಂಪನ್ನ ಪ್ರಪಂಚದಲ್ಲಿದ್ದೇನೆ. ನಂತರ ಮಧ್ಯಕಾಲದಲ್ಲಿ ಪೂಜ್ಯನೀಯ ಸ್ವರೂಪದಲ್ಲಿದ್ದೇನೆ. ನನ್ನ ದಿವ್ಯ ಶಕ್ತಿಗಳ ಮಹಾನ್ ಕಾರ್ಯದ ಪೂಜೆಯನ್ನು ಅತಿ ಭಾವನೆಯಿಂದ ಶ್ರದ್ಧೆಯಿಂದ ಭಕ್ತರು ಮಾಡುತ್ತಿದ್ದಾರೆ. ನಂತರ ಸಂಗಮ ಯುಗದಲ್ಲಿ ನಾನು ಬ್ರಾಹ್ಮಣ ಸ್ವರೂಪವಾಗಿದ್ದೇನೆ. ಬಾಪ್ ದಾದಾರವರ ಜೊತೆ ವಿಶ್ವ ಕಲ್ಯಾಣದ ಪಾತ್ರ ಅಭಿನಯಿಸುತ್ತಿದ್ದೇನೆ. ಲಾಸ್ಟಲ್ಲಿ ನಾನು ಫರಿಸ್ತಾ ಸ್ವರೂಪದಲ್ಲಿದ್ದೇನೆ.
ಈ ಐದು ಸ್ವರೂಪಗಳ ಅಭ್ಯಾಸ ನಡೀತಾ ತಿರುಗಾಡುತ್ತಾ ಮಧ್ಯ ಮಧ್ಯದಲ್ಲಿ ಮಾಡುತ್ತಿರುತ್ತೇನೆ. ಇದರಿಂದ ಮನಸ್ಸಿನ ವ್ಯಾಯಾಮವು ಸಹಜವಾಗುತ್ತದೆ. ನನ್ನ ಮನಸ್ಸು ಸದಾ ಆರೋಗ್ಯಕರವಾಗಿರುತ್ತೆ. ನಾನು ಆತ್ಮ, ಮನಸ್ಸಿಗೆ ಮಾಲೀಕನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನನಗಾಗಿ ಯಾವುದೂ ಕೂಡ ಪರಿಶ್ರಮವಿಲ್ಲ. ಸಂಸ್ಕಾರಗಳನ್ನು ಸಹಜವಾಗಿ ಪರಿವರ್ತಿಸುತ್ತಿದ್ದೇನೆ. ನಾನು ಬಾಬಾರವರ ಸಾಥಿಯಾಗಿ ಇರುತ್ತೇನೆ. ಯಾವ ಸಮಯ, ಯಾವ ಶಕ್ತಿ ಬೇಕು ಅದು ಇಮರ್ಜ್ ಆಗುತ್ತಾ ಇದೆ. ನಾನು ಸಂಪನ್ನ ಹಾಗೂ ಸಂಪೂರ್ಣ ಆತ್ಮನಾಗಿದ್ದೇನೆ. ನನ್ನಿಂದ ಒಮ್ಮೆ ಆಗಿರುವ ತಪ್ಪನ್ನು ಒಂದು ಬಾರಿ ಅನುಭವ ಮಾಡಿದ ನಂತರ ಮುಂದಕ್ಕಾಗಿ ಅನುಭವಿಯಾಗಿ ನಾನು ಚೆನ್ನಾಗಿ ರಿಯಲೈಸ್ ಮಾಡಿಕೊಳ್ಳುತ್ತೇನೆ. ಭಿನ್ನ ಭಿನ್ನ ರೂಪಗಳಿಂದಲೂ ಕೂಡ ಅದೇ ಮಾಯೆ ರೂಪ ಬದಲಾಯಿಸಿ ಬರುವುದರಲ್ಲಿ ನಾನು ಅದನ್ನು ಚೆನ್ನಾಗಿ ಕಂಡುಹಿಡಿಯುತ್ತಿದ್ದೇನೆ. ಅಂದರೆ ಪರಿಶೀಲನೆ ಮಾಡುತ್ತೇನೆ. ಪುನಃ ಆ ತಪ್ಪನ್ನು ನಾನು ರಿಪೀಟ್ ಮಾಡುವುದಿಲ್ಲ. ನನ್ನ ಹೃದಯ ಸತ್ಯವಾಗಿದೆ. ನನ್ನ ಹೃದಯದಲ್ಲಿ ಕೇವಲ ಬಾಬ್ ದಾದಾರವರಿದ್ದಾರೆ. ಏನೇ ಆಗಲಿ, ನಾನು ಸತ್ಯ ಹೃದಯದಿಂದ, ಅನುಭವದ ಶಕ್ತಿಯಿಂದ ತಂದೆಯ ಎದುರುಗಡೆ ನನ್ನ ತಪ್ಪನ್ನು ತಿಳಿಸುತ್ತಿದ್ದೇನೆ ಹಾಗೂ ನನ್ನ ಮನಸ್ಸನ್ನು ಖಾಲಿ ಮಾಡಿಕೊಳ್ಳುತ್ತಿದ್ದೇನೆ. ಬಾಬಾ, ನಾನು ಯಾರಾಗಿದ್ದೇನೆ, ಹೇಗಿದ್ದೇನೋ ಹಾಗೆಯೇ ನಿಮ್ಮವರಾಗಿದ್ದೇನೆ ಬಾಬಾ. ಪೂರ್ತಿ ರೀತಿಯಿಂದ ನನ್ನ ಹೃದಯವನ್ನು ನಿಮಗೆ ಅರ್ಪಿಸುವೆನು ಬಾಬಾ. ಆದ್ದರಿಂದ ಹೃದಯ ರಾಮ ಬಾಬ್ ದಾದಾರವರು ಕೂಡ ನನ್ನ ಹೃದಯದಲ್ಲಿ ಕುಳಿತುಕೊಳ್ಳುತ್ತಾರೆ. ಸತ್ಯವಾದ ಹೃದಯದ ಮೇಲೆ ಸಾಹೇಬ ರಾಜಿಯಾಗಿರುತ್ತಾರೆ. ಬಾಬನ ಜೊತೆ ನನ್ನ ಬುದ್ಧಿಯ ಲೈನ್ ಸ್ಪಷ್ಟವಾಗಿದೆ. ಬಾಪ್ ದಾದಾರವರು ನನಗೆ ಎಕ್ಸ್ಟ್ರಾ ಸಹಯೋಗವನ್ನು ನೀಡುತ್ತಿದ್ದಾರೆ, ಶಕ್ತಿ ಕೊಡುತ್ತಿದ್ದಾರೆ, ಆಶೀರ್ವಾದಗಳನ್ನು ಕೊಡುತ್ತಿದ್ದಾರೆ. ಬಾಬಾರವರು ನನಗೆ ತೆರೆದ ಭಂಡಾರವನ್ನೇ ಕೊಟ್ಟಿದ್ದಾರೆ. ನಾನು ಸಂಪನ್ನ ಆತ್ಮನಾಗಿದ್ದೇನೆ. ಸರ್ವ ಮಾತುಗಳಲ್ಲಿ, ಸಂಬಂಧಗಳಲ್ಲಿ ಸಫಲನಾಗಿದ್ದೇನೆ. ಮನಸ್ಸಿನಿಂದಲೂ ವಿಜಯಿಯಾಗಿದ್ದೇನೆ. ವಾಣಿಯಿಂದ ವಿಜಯಿಯಾಗಿದ್ದೇನೆ. ಸದಾ ಸರಳ ನೇಚರ್ ಉಳ್ಳ ಆತ್ಮನಾಗಿದ್ದೇನೆ. ಸೋಮಾರಿತನದ ನೇಚರಲ್ಲ. ಎಂತಹ ಸಮಯ, ಎಂತಹ ವ್ಯಕ್ತಿ, ಎಂತಹ ಪರಿಸ್ಥಿತಿ, ಅದನ್ನು ಗಮನದಲ್ಲಿಡುತ್ತಾ ನನ್ನನ್ನು ಸರಳ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಮಿಲನ ಸಾರ ಆತ್ಮನಾಗಿದ್ದೇನೆ. ದೊಡ್ಡವರ ಜೊತೆ ಗೌರವಪೂರ್ವಕವಾಗಿ, ಚಿಕ್ಕವರ ಜೊತೆ ಚಿಕ್ಕವರಂತೆ, ಸಾಥಿಯರ ಜೊತೆ ಸಾಥಿಯಾಗಿ ನಡೆಯುತ್ತಿದ್ದೇನೆ. ಎಲ್ಲರಿಗೂ ಪ್ರೀತಿ ಹಾಗೂ ಗೌರವವನ್ನು ಕೊಡುತ್ತೇನೆ. ಸರಳ ಸ್ವಭಾವ ಹಾಗೂ ಅಫಿಷಿಯಲ್ ಆಗಿರೋದು ಎರಡನ್ನು ಬ್ಯಾಲೆನ್ಸ್ ಮಾಡುತ್ತೇನೆ.
ನಾನು ಬಾಪ್ ಸಮಾನ್ ಆತ್ಮ ತಂದೆಯ ನಯನಗಳಲ್ಲಿ, ಹೃದಯದಲ್ಲಿ, ಮಸ್ತಕದಲ್ಲಿ ಸಮೀಪ ಇರುವವರಾಗಿದ್ದೇನೆ. ಸದಾ ಒಬ್ಬ ತಂದೆಯ ನೆನಪಿನಲ್ಲಿರುವ ಆತ್ಮನಾಗಿದ್ದೇನೆ. ಬಾಬಾರವರ ಅತಿ ಶ್ರೇಷ್ಠ ಅಗಲಿ ಬಂದಿರುವ ಪ್ರಿಯಾತಿ ಪ್ರಿಯ ಆತ್ಮನಾಗಿದ್ದೇನೆ. ಓಂ ಶಾಂತಿ.